ಒಂದು ಒಂದು ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ ಎಲ್ಲ ಅರೇಂಜ್ ಮಾಡಿದ್ದಾರೆ. ನನ್ನ ಒಂದು ಅದೃಷ್ಟ ಇವತ್ತು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು. ಅದರಲ್ಲೂ ಇಷ್ಟೊಂದು ಜನ ಆ ಒಂದು ಆ ಯೂತ್ಸ್ ನೋಡಿದ್ರೇನೆ ರೋಮಾಂಚನ ಆಗತ್ತೆ. ನಿಜವಾಗ್ಲೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಏನ್ ಕೊಡ್ತೀರಿ ಸಲಹೆ? ಏನ್ ಕೊಡ್ತೀರಿ ಇವತ್ತು ಯೂತ್ಸ್ಗೆ? ಡ್ರಗ್ಸ್ ಎಲ್ಲ ಅಡಿಕ್ಟ್ ಆಗ್ತಾ ಇದಾರೆ,
ಅದೇ ಅದೇ ಅದು ಅದು ಮಾತಾಡ್ತೀನಿ ಮಾತಾಡ್ತೀನಿ
ನೀವು ನಿಮ್ಮ
ಅದು ಮಾತಾಡ್ತೀನಿ ಅದನ್ನ
ಹೇಳಿ ಸರ್, ಅದು ಹೇಳಿ ಸರ್, ಏನು ಒಪಿನಿಯನ್ ಏನ್ ಕೊಡ್ತೀರಾ ಸಲಹೆ ಅವ್ರಿಗೆ?
ಅದನ್ನ ಅವ್ರಿಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ನಮ್ಗೂ ಹೇಳಿ ಸರ್, ಅದನ್ನ ಆಮೇಲೆ ಹೇಳಿ ಇವತ್ತು ಸ್ಟೇಜ್ ಮೇಲೆ ಹೇಳಿ ಸರ್, ಒಂದ್ ಮಾತು ಹೇಳಿ.
ಒಂದೇ ಒಂದು ಈ ಮೂಲಕ ಅಲ್ಲ ಹೇಳಿ, ಯೂಶಲಿ ಏನ್ ಮಾತಾಡ್ತಾರೆ, ಇದನ್ನ ಮಾಡಬೇಡಿ, ಇದು ತಪ್ಪು, ಇದು ಸರಿ ಅಂತ. ಈ ಜಗತ್ತಲ್ಲಿ ಎಲ್ಲವನ್ನೂ ಅದನ್ನ ಹೇಳ್ಬಿಟ್ಟಿದ್ದಾರೆ. ಈಗ ತಗೊಳ್ಳೋದಷ್ಟೇ ಇಂಪಾರ್ಟೆಂಟ್. ಎಲ್ಲ ಒಳ್ಳೆ ವಿಷಯಗಳನ್ನ ಹೇಳ್ಬಿಟ್ಟಿದ್ದಾರೆ. ಬಟ್ ಆ ಒಳ್ಳೆ ವಿಷಯ ತಗೊಳ್ಳೋದಿದೆಯಲ್ಲ, ಅದು ವಿವೇಚನೆಗೆ ಬಿಟ್ಟಿದ್ದು ಎಲ್ಲರಿಗೂ. ಎಲ್ಲರಿಗೂ ಒಂದು ಮನಸ್ಸಲ್ಲಿ ಎಲ್ಲರಿಗೂ ಒಂದು ಆತ್ಮ ಇದೆ, ಬುದ್ಧಿವಂತಿಕೆ ಇದೆ, ವಿವೇಚನೆ ಇದೆ. ಅದನ್ನ ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು, ಎಲ್ಲ ಗೊತ್ತಾಗ್ಬಿಡುದು ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಸೊ ಅದಷ್ಟೇ ಕೇಳ್ಕೊಂತೀನಿ ನಾನು ಅಷ್ಟೇ. <laughs>
ಅದು ಪೇರೆಂಟ್ಸ್ ರೋಲ್ ದೊಡ್ಡದು ಸರ್. ಸರ್
ಆ
ಪೇರೆಂಟ್ಸ್
ಅಲ್ಲ, ಅದನ್ನೇ ಅವ್ರಿಗೆ ಮಾತಾಡ್ತೀನಿ ಅದಕ್ಕೇನೆ.
ಸರ್, ಅದೇ ಇಲ್ಲ ಸರ್, ನೀವು ಹೇಳಿ ಸರ್, ಪೇರೆಂಟ್ಸ್ ರೋಲ್ ಇದೆ, ಪಬ್ಲಿಕ್ ರೋಲ್.
ಇಲ್ಲ, ಎಲ್ಲರ ರೋಲು ಇದೆ, ಎಲ್ಲರೂ ಜವಾಬ್ದಾರಿ ತಗೊಬೇಕು. ಬಹಳ ಚೆನ್ನಾಗಿ ಸಾಹೇಬ್ರು ಹೇಳಿದ್ರು ಆ್ಯಕ್ಚುಲಿ ಏನಂದ್ರೆ, ಮನೆಯಲ್ಲಿ ಪೇರೆಂಟ್ಸಿಂದ ಹಿಡಿದು ಫ್ರೆಂಡ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಇದ್ರ ಜವಾಬ್ದಾರಿ ತಗೊಬೇಕು. ನನ್ನ ಫ್ರೆಂಡ್ಸ್ ಹಿಂಗಾಗ್ತೇನೆಂದ್ರೆ ನಾನು ಜವಾಬ್ದಾರಿ ತಗೊಬೇಕು, ನಾನಾದ್ರೆ ನನ್ನ ಪಕ್ಕದಲ್ಲಿರೋ ಜವಾಬ್ದಾರಿ ತಗೊಬೇಕು, ಮೀಡಿಯಾ ಅವ್ರ ಜವಾಬ್ದಾರಿ ತಗೊಬೇಕು, ಪ್ರತಿಯೊಬ್ಬರು ಜವಾಬ್ದಾರಿ ತಗೊಬೇಕು ಈ ವಿಷಯದಲ್ಲಿ ಖಂಡಿತ. Okay, thank you thank you thank you.
Yes sir. Uday Uday Vishal.
ಸ್ವಲ್ಪ ಸ್ವಲ್ಪ ಸ್ವಲ್ಪ.